ಎಲ್ರಿಗೂ ನಮಸ್ಕಾರ. ಇವತ್ತು ತರಗತಿಯಲ್ಲಿ ನಾವು ನಾಮಪದಗಳ ಬಗ್ಗೆ ತಿಳ್ಕೊಳ್ಳೋಣ. ಆ, ನಾಮಪದಗಳು ಅಂದರೆ ಏನು? ಮೊದಲನೇದಾಗಿ ಅದನ್ನು ತಿಳ್ಕೊಳ್ಳೋಣ. ವ್ಯಕ್ತಿ, ವಸ್ತು, ಪ್ರಾಣಿ ಮತ್ತು ಸ್ಥಳಗಳ ಹೆಸರುಗಳನ್ನು ತಿಳಿಸುವ ಪದಕ್ಕೆ ನಾವು ನಾಮಪದ ಅಂತ ಕರ್ಕೊಳ್ತೀವಿ. ಆದರೆ ನಾಮಪದದ ಮೂಲ ರೂಪಕ್ಕೆ ನಾವು ನಾಮ ಪ್ರಕೃತಿಗಳು ಅಂತೇಳಿ ಕರ್ಕೊಳ್ತೀವಿ. ಆ ನಾಮ ಪ್ರಕೃತಿಗಳಿಗೆ ವಿಭಕ್ತಿ ಪ್ರತ್ಯಯ ಸೇರಿದಾಗ ಮಾತ್ರ ಅದು ನಾಮಪದ ಆಗುತ್ತೆ. ಉದಾಹರಣೆಗೆ ಕೆಳಗಡೆ ನೋಡಿ, ಗಾಳಿ ಅನ್ನೋದೊಂದು ನಾಮ ಪ್ರಕೃತಿ. ಅಲ್ಲಿ ಅನ್ನೋ ವಿಭಕ್ತಿ ಪ್ರತ್ಯಯ ಸೇರಿ ಗಾಳಿಯನ್ನು ಅಂತ ಆಗಿದೆ. ನೀರು ಅನ್ನೋದು ನಾಮ ಪ್ರಕೃತಿ, ಇಂದ ಅನ್ನೋದು ಸೇರಿ ನಾಮಪದ ಆಗಿದೆ. ಆದ್ರೆ ಇವಾಗ ಗೊತ್ತಾಯ್ತಲ್ವಾ, ವಸ್ತು, ಪ್ರಾಣಿ ಮತ್ತೆ ವ್ಯಕ್ತಿಗಳ ಹೆಸರುಗಳನ್ನು ಸೂಚಿಸ್ತಕ್ಕಂತಹ ಪದಗಳಿಗೆ ನಾವು ನಾಮಪದಗಳು ಅಂತ ಕರ್ಕೊಳ್ತೀವಿ. ಇದರಲ್ಲಿ ಸುಮಾರು ಒಂಬತ್ತು ವಿಧಗಳಿದಾವೆ. ವಸ್ತುವಾಚಕ, ಗುಣವಾಚಕ, ಸಂಖ್ಯಾವಾಚಕ, ಸಂಖ್ಯೇಯವಾಚಕ, ಪರಿಮಾಣವಾಚಕ, ಪ್ರಕಾರವಾಚಕ, ದಿಗ್ವಾಚಕ, ಭಾವನಾಮ, ಸರ್ವನಾಮ. ಈ ರೀತಿ ಒಂಬತ್ತು ವಿಧಗಳನ್ನು ನಾವು ನಾಮಪದಗಳಲ್ಲಿ ಕಾಣ್ಬೋದು. ಈಗ ಒಂದೊಂದೇ ವಿಧಗಳನ್ನ ನಾವು ನೋಡ್ತಾ ಹೋಗೋಣ. ವಸ್ತುವಾಚಕ, ವಸ್ತುಗಳ ಹೆಸರನ್ನು ಅಂದರೆ ಚೇತನ ಉಳ್ಳ ವಸ್ತುಗಳು ಮತ್ತು ಚೇತನವಿಲ್ಲದ ವಸ್ತುಗಳ ಹೆಸರನ್ನು ಸೂಚಿಸುವಂತಹ ನಾಮಪದಗಳಿಗೆ ನಾವು ವಸ್ತುವಾಚಕ ಅಂತ ಹೇಳಿ ಕರಿತೀವಿ. ಅಂದ್ರೆ ಜೀವ ಇರೋವಾಗಿರ್ಬೋದು, ಜೀವ ಇಲ್ಲದೆ ಇರೋವನಾರು ಆಗಿರ್ಬೋದು. ಅಲ್ಲೂ ಮತ್ತೆ ಕೆಲವು ವಿಧಗಳು ಬರ್ತವೆ. ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ. ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ. ಈಗ ಮೊದಲನೇದಾಗಿ ನಾವು ರೂಢನಾಮವನ್ನ ನೋಡೋಣ. ರೂಢನಾಮ ಅಂದ್ರೆ ಬಹುಕಾಲದಿಂದ ರೂಢಿಯಿಂದ ಬಂದ ಒಂದೇ ಜಾತಿಯ ವಸ್ತುಗಳ ಮತ್ತು ಪ್ರಾಣಿಗಳ ಹೆಸರುಗಳಿಗೆ ನಾವು ರೂಢನಾಮ ಅಂತ ಕರ್ಕೊಳ್ತೀವಿ. ಅಂದ್ರೆ ಮೊದಲನೆಯಿಂದಲೂ ಅದೇ ಹೆಸರನ್ನ ಕರ್ಕೊಂಡಿರ್ತೀವಿ ನಾವು. ಅದಕ್ಕೆ ಆ ನಾವು ಅದೇ ಹೆಸರಿನಿಂದ ಅದನ್ನ ಸೂಚಿಸ್ತಾ ಹೋಗ್ತೀವಿ. ಅದಕ್ಕೆ ನಾವು ರೂಢನಾಮ ಅಂತೇಳಿ ಕರ್ಕೊಳ್ತೀವಿ. ಅಂದ್ರೆ ಇವಾಗ ಉದಾಹರಣೆಗೆ ಮನೆ ಆಗಿರ್ಬೋದು, ಶಾಲೆ ಆಗಿರ್ಬೋದು, ಮನುಷ್ಯ, ನದಿ, ಪರ್ವತ ಇವೆಲ್ಲವೂ ಕೂಡ ರೂಢನಾಮಗಳಿಗೆ ಬರ್ತವೆ. ಅಂದ್ರೆ ಆ ಮೊದಲಿನಿಂದಲೂ ಅದೇ ಪದವನ್ನ ಕರ್ಕೊಂಬಂದಿರೋದಕ್ಕೆ ನಾವು ರೂಢನಾಮ ಅಂತೇಳಿ ಕರ್ಕೊಳ್ತೀವಿ. ಈಗ ಅಂಕಿತನಾಮ, ರೂಢನಾಮದ ಮುಂದುವರೆದ ಭಾಗನೇ ಅಂಕಿತನಾಮ. ಅಂದ್ರೆ ಒಂದೇ ಜಾತಿಯ ಹಲವು ವಸ್ತುಗಳಲ್ಲಿ ಅಥವಾ ವ್ಯಕ್ತಿಗಳಲ್ಲಿ ಅಥವಾ ಪ್ರಾಣಿಗಳಲ್ಲಿ ಒಂದನ್ನೇ ಬೇರೆ ಮಾಡಿ ತೋರಿಸಲು ಇಟ್ಟ ಹೆಸರುಗಳಿಗೆ ನಾವೇನಂತ ಕರ್ಕೊಳ್ತೀವಿ? ಅಂಕಿತ ನಾಮ ಅಂತೇಳಿ ಕರ್ಕೊಳ್ತೀವಿ. ಅಂದ್ರೆ ಇವಾಗ ಬ ಅಷ್ಟು ಜನಗಳ ಮ ಪ್ರಾಣಿಗಳ ಗುಂಪಲ್ಲಿ ಪ್ರಾಣಿ ಅಂತ ಅಂದ್ರೆ ನಮಗೆ ಗೊತ್ತಾಗಲ್ಲ.
ಅಲ್ಲಿ ಕುರಿ, ನಾಯಿ, ನರಿ, ಬೆಕ್ಕು ಈ ರೀತಿ ಹೇಳಿದ್ರೆ ಅದು ಅಂಕಿತನಾಮ. ಪ್ರಾಣಿ ಅನ್ನೋದು ರೂಢನಾಮ, ಕುರಿ, ನರಿ, ಬೆಕ್ಕು ಇವೆಲ್ಲವೂ ಅಂಕಿತನಾಮ. ಮನುಷ್ಯ ಅನ್ನೋದು ರೂಢನಾಮ, ರಾಮ, ಸೀತೆ, ಗಂಗೆ ಇದು ಅಂಕಿತನಾಮ. ಶಾಲೆ ಅನ್ನೋದು ರೂಢನಾಮ, ಕನ್ನಡ ಶಾಲೆ, ಇಂಗ್ಲಿಷ್ ಶಾಲೆ, ಆಮೇಲೆ ಆ ಮೊರಾರ್ಜಿ ದೇಸಾಯಿ ಶಾಲೆ ಇವು ಅಂಕಿತನಾಮ. ಪರ್ವತ ಅನ್ನೋದು ರೂಢನಾಮ, ಸಹ್ಯಾದ್ರಿ ಪರ್ವತ, ಹಿಮಾಲಯ ಪರ್ವತ ಇವು ಅಂಕಿತನಾಮ. ಈಗ ಅರ್ಥ ಆಯ್ತು ಅನ್ಕೊಳ್ತೀನಿ. ಮುಂದಿನದಾಗಿ ಅನ್ವರ್ಥನಾಮ. ಈ ನೋಡಿ, ಹೆಸರೇ ಹೇಳ್ತಾ ಇದೆ, ಅನ್ವರ್ಥ ಅಂದ್ರೆ ಅರ್ಥಕ್ಕೆ ಅನುಗುಣವಾಗಿ ಅಥವಾ ಅನ್ವಯಿಸುವುದು, ಅಂದ್ರೆ ಅದು ಅವರಿಗೆ ತುಂಬಾ ಸೂಕ್ತವಾದಂತಹ ಹೆಸರು ಅನ್ನೋ ರೀತಿ ಸೂ ಸೂಚನೆ ಬರುತ್ತೆ. ಅಂದ್ರೆ ಅರ್ಥಕ್ಕೆ ಅನುಗುಣವಾಗಿ ಉದ್ಯೋಗ, ಗುಣ ಮೊದಲಾದವುಗಳಿಂದ ವಸ್ತುವಿಗೆ ಇಲ್ಲವೇ ವ್ಯಕ್ತಿಗಳಿಗೆ ಇಟ್ಟುಕೊಂಡ ಹೆಸರುಗಳನ್ನು ನಾವೇನಂತ ಕರ್ಕೊಳ್ತೀವಿ? ಅನ್ವರ್ಥನಾಮ ಅಂತೇಳಿ ಕರ್ಕೊಳ್ತೀವಿ. ಉದಾಹರಣೆ ವೈದ್ಯ, ಶಿಕ್ಷಕ, ಕುಂಟ, ಮುದುಕ, ಗಾಣಿಗ, ಭಿಕ್ಷುಗ, ವ್ಯಾಪಾರಿ, ವಿಜ್ಞಾನಿ ಈ ರೀತಿ. ಮುಂದಿನದು ವಿಶೇಷಣಗಳು. ಇಲ್ಲಿ ಬಿಳಿಯ ಬಟ್ಟೆ, ಬಟ್ಟೆಯನ್ನ ನಾವು ಹೊಗಳ್ತಾ ಇದ್ದೀವಿ ಅಂದ್ರೆ ಆಮ್, ಹೋಲಿಸ್ತಾ ಇದ್ದೀವಿ. ಹೇಗಿದೆ ಬಟ್ಟೆ, ಹೇಗಿದೆ ಭಾರತ, ಇದನ್ನ ಓ ಯಾವುದನ್ನ ಹೋಲಿಸ್ತೀವೋ ಅದು ವಿಶೇಷ, ಯಾ ಏನಂತ ಹೋಲಿಸ್ತೀವೋ ಅದು ವಿಶೇಷಣ. ಅರ್ಥ ಆಗಿದೆ ಅನ್ಕೊಳ್ತೀನಿ. ಬಿಳಿಯ ಬಟ್ಟೆ, ಓಡುವ ಗಾಡಿ, ಸುಂದರ ದೇವಸ್ಥಾನ, ಈ ರೀತಿ ಆ, ವಿಶೇಷಣಗಳನ್ನು ನಾವು ಕರ್ಕೊಳ್ತೀವಿ. ಮುಂದಿನದು ಗುಣವಾಚಕ. ಅಂದ್ರೆ ವಸ್ತು, ಪ್ರಾಣಿ, ವ್ಯಕ್ತಿಗಳ ಗುಣ, ಸ್ವಭಾವ, ರೀತಿಗಳನ್ನು ವರ್ಣಿಸುವ ಪದಗಳಿಗೆ ನಾವು ಗುಣವಾಚಕಗಳು ಅಂತೇಳಿ ಕರ್ಕೊಳ್ತೀವಿ. ಉದಾಹರಣೆ ದೊಡ್ಡ, ಚಿಕ್ಕ, ಹಿರಿಯ, ಕಿರಿಯ, ಒಳ್ಳೆಯ, ಕನಿಷ್ಠ ಈ ರೀತಿ. ಮುಂದಿನದು ಸಂಖ್ಯಾವಾಚಕ. ನಾವು ನೋಡಿ ಸಂಖ್ಯಾವಾಚಕ ಮತ್ತೆ ಸಂಖ್ಯೆಯ ವಾಚಕಕ್ಕೆ ಆ, ನಾವು ಡಿಫ್ರೆನ್ಸ್ ಗೊತ್ತು ಗೊತ್ತಾಗೋದಿಲ್ಲ ನಮಗೆ. ಸಂಖ್ಯಾವಾಚಕ ಅಂದ್ರೆ ಸಂಖ್ಯೆಗಳನ್ನು ಸೂಚಿಸುವಂತಹ ಪದಗಳು, ಅಂದ್ರೆ ಒಂದು, ಎರಡು, ಮೂರು, ಕೋಟಿ, ಸಾವಿರ, ಲಕ್ಷ ಈ ರೀತಿ. ಸಂಖ್ಯೆಯ ವಾಚಕ ಅಂದ್ರೆ ಸಂಖ್ಯಾತ್ಮಕ ನಾಮಪದಗಳಿಂದ ಕೂಡಿರುತ್ತೆ, ಅದನ್ನ ನಾವು ಸಂಖ್ಯೆಯ ವಾಚಕ ಅಂತ ಕರ್ಕೊಳ್ತೀವಿ. ಸಂಖ್ಯಾವಾಚಕ ಅಂದ್ರೆ ಸಂಖ್ಯೆಗಳನ್ನು ಸೂಚಿಸುವ ಶಬ್ದಗಳಿಗೆ ಸಂಖ್ಯಾವಾಚಕ ಅಂತ ಕರ್ಕೊಳ್ತೀವಿ. ಸಂಖ್ಯೆಯ ವಾಚಕ ಅಂದ್ರೆ ಸಂಖ್ಯಾತ್ಮಕ ನಾಮಪದಗಳಿಗೆ ಸಂಖ್ಯೆಯ ವಾಚಕಗಳು ಅಂತ ಕರ್ಕೊಳ್ತೀವಿ. ಉದಾಹರಣೆಗೆ ಇಬ್ಬರು, ಮೂವರು, ನಾಲ್ವರು, ಸಾವಿರಾರು, ಅಷ್ಟದಿಕ್ಪಾಲಕರು, ಸಪ್ತರ್ಷಿಗಳು ಈ ರೀತಿ. ಮುಂದಿನದಾಗಿ ಪರಿಮಾಣ ವಾಚಕ. ವಸ್ತುಗಳ, ಪ್ರಾಣಿಗಳ ತೂಕ, ಅಳತೆ, ಗಾತ್ರ, ಪರಿಮಾಣಗಳನ್ನು ವರ್ಣಿಸುವ ಶಬ್ದಗಳಿಗೆ ನಾವೇನಂತ ಕರ್ಕೊಳ್ತೀವಿ? ಪರಿಮಾಣ ವಾಚಕ. ಅಂದ್ರೆ ಕ್ವಾಂಟಿಟಿ, ಅವುಗಳ ಕ್ವಾಂಟಿಟಿ ಹೇಗಿದೆ ನಾವು ವರ್ಣಿಸೋದಕ್ಕೆ ನಾವು ಪರಿಮಾಣವಾಚಕ ಅಂತ ಕರ್ಕೊಳ್ತೀವಿ. ಉದಾಹರಣೆ ಅಷ್ಟು, ಇಷ್ಟು, ಹಲವು, ಕೆಲವು, ಏನಿತು, ದೊಡ್ಡದು, ಸಣ್ಣದು. ಈಗ ಒಂದು ಉದಾಹರಣೆ ಕೊಡ್ಬೋದು. ನನ್ನ ಹತ್ತಿರ ಹಲವು ಬಟ್ಟೆಗಳಿವೆ.
ನನ್ನ ಹತ್ತಿರ ಸಣ್ಣ ಆಟ ಸಾಮಾನು ಇದೆ, ನನ್ನ ಹತ್ತಿರ ದೊಡ್ಡ ಬ್ಯಾಟ್ ಇದೆ. ಈ ರೀತಿ ನಾವು ಕರ್ಕೊಳ್ತೀವಿ. ಈ ರೀತಿ ಉದಾಹರಣೆ ಕೊಟ್ಬಿಟ್ಟು ಇದರಲ್ಲಿರುವ ನಾಮಪದ ಯಾವುದು ಅಂತೇಳಿ ನಿಮಗೆ ಕೊಡ್ಬೋದು. ಮುಂದಿನದು ಪ್ರಕಾರವಾಚಕ. ವಸ್ತುಗಳ ನಿಜ ಸ್ಥಿತಿ ಮತ್ತೆ ರೀತಿಯನ್ನ ತಿಳಿಸುವ ಪದಗಳೇ ಪ್ರಕಾರವಾಚಕಗಳು. ಅಂದ್ರೆ ಆ ವಸ್ತು ಹೇಗಿದೆ, ನಿಜವಾದ ಸ್ಥಿತಿ ಏನದ್ರದ್ದು ಅನ್ನೋದು ತಿಳಿಸ್ಕೊಡೋದಕ್ಕೆ ಪ್ರಕಾರವಾಚಕಗಳು ಅಂತೇಳಿ ಕರ್ಕೊಳ್ತೀವಿ. ಉದಾಹರಣೆ ಅಷ್ಟು, ಇಷ್ಟು, ಹಲವು, ಕೆಲವು ಈ ರೀತಿ. ದಿಗ್ವಾಚಕಗಳು ದಿಕ್ಕುಗಳ ಹೆಸರನ್ನು ಸೂಚಿಸುವ ಪದಗಳಿಗೆ ನಾವೇನಂತ ಕರ್ಕೊಳ್ತೀವಿ? ದಿಗ್ವಾಚಕಗಳು ಅಂತೇಳಿ ಕರ್ಕೊಳ್ತೀವಿ. ಉದಾಹರಣೆ ಪೂರ್ವ, ಪಶ್ಚಿಮ, ಪಡುವಣ, ತೆಂಕಣ, ಬಡವಣ, ಈಶಾನ್ಯ, ಆಗ್ನೇಯ, ನೈಋತ್ಯ ಈ ರೀತಿ ಇವುಗಳಿಗೆ ನಾವು ಆ ರೀತಿ ಕರ್ಕೊಳ್ತೀವಿ. ಮುಂದಿನದು ಭಾವನಾಮ. ವಸ್ತುಗಳ ಕ್ರಿಯೆಯ ಭಾವವನ್ನು ತಿಳಿಸುವ ಪದಗಳಿಗೆ ನಾವು ಭಾವನಾಮ ಅಂತೇಳಿ ಕರ್ಕೊಳ್ತೀವಿ. ಅಂದ್ರೆ ಆ ವಸ್ತುವಿನ ಭಾವನೆ ಹೇಗಿದೆ ಅಂತ, ಹಿರಿಮೆ, ಬಿಳುಪು, ಆಟ, ನೋಟ ಈ ರೀತಿ ಭಾವನಾಮವನ್ನು ನಾವು ಕರ್ಕೊಳ್ತೀವಿ. ಇನ್ನು ಸರ್ವನಾಮವನ್ನು ಮುಂದಿನ ತರಗತಿಯಲ್ಲಿ ನಾನು ತಿಳಿಸ್ಕೊಡ್ತೇನೆ. ಇವಾಗ ಇದಿಷ್ಟು ನೀವು ತಿಳ್ಕೊಂಡ್ರಿ. ಇವಾಗ ಏನೇನು ತಿಳ್ಕೊಂಡ್ವಿ ಅಂದರೆ ನಾಮಪದ ಅಂದ್ರೇನು, ನಾಮ ಪ್ರಕೃತಿ ಅಂದರೆ ಏನು, ನಾಮಪದಗಳಲ್ಲಿ ಎಷ್ಟು ವಿಧ, ಮತ್ತು ಆ ವಸ್ತುವಾಚಕಗಳಲ್ಲಿ ಎಷ್ಟು ವಿಧ ಬರುತ್ತೆ. ವಸ್ತುವಾಚಕಗಳಲ್ಲಿ ಮೂರು ವಿಧ ಬರುತ್ತೆ: ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ. ಮತ್ತು ಗುಣವಾಚಕ ಅಂದ್ರೇನು, ಪ್ರಕಾರವಾಚಕ ಅಂದ್ರೇನು, ಸಂಖ್ಯೆಯ ವಾಚಕ ಅಂದ್ರೇನು, ಸಂಖ್ಯಾವಾಚಕ ಅಂದ್ರೇನು, ಎಲ್ಲವನ್ನು ತಿಳ್ಕೊಂಡಿದ್ದೀವಿ. ನಾನು ಇನ್ನು ಹಲವು ವೀಡಿಯೋಸ್ನಲ್ಲಿ ಪ್ರಸ್ತಾರ ಹಾಕೋದು, ಅಲಂಕಾರ, ಅಲಂಕಾರಗಳ ವಿಧಗಳು, ಭಾಮಿನಿ ಷಟ್ಪದಿ, ವಾರ್ಧಕ ಷಟ್ಪದಿ, ಕಂದಪದ್ಯ, ಈ ರೀತಿ ಹಲವು ಕೃದಂತಗಳು. ಕೃದಂತಗಳು ತುಂಬ ಜನಕ್ಕೆ ಅರ್ಥ ಆಗಲ್ಲ, ಅದನ್ನು ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿಂದ ಈ ರೀತಿ ಪವರ್ ಪಾಯಿಂಟಲ್ಲಿ ಮಾಡೋದನ್ನು ಮಾಡಿದ್ದೀನಿ. ಇಷ್ಟು ದಿನ ಬುಕ್ಕಲ್ಲಿ ಬರೆದು ಮಾಡ್ತಾಯಿದ್ದೆ. ಇದು ಒಂದು ಹೊಸ ಇದನ್ನು ನಾನು ಹೊಸ ಹೊಸ್ದಾಗಿ ಕಲ್ತ್ಕೊಳ್ತಾ ಇದ್ದೀನಿ. ಅದನ್ನು ನಾನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಈ ಈ ತರಗತಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನನ್ನ ಎಲ್ಲ ವೀಡಿಯೋಸ್ಗಳನ್ನು ನೋಡಿ ನನಗೆ ಕಾಮೆಂಟಲ್ಲಿ ತಿಳಿಸಿ ಹೇಗಿತ್ತು ಅಂತ ಹೇಳಿ.